Alif public school Ullal ತಾಲೂಕಿನ ನಾಟೆಕಲ್ ಬಳಿಯ ಉರುಮನೆಯಲ್ಲಿರುವ ಈ ಆಂಗ್ಲ ಪ್ರೌಢಶಾಲೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಜೀವನ ಮೌಲ್ಯ ಮತ್ತು ಸಂಸ್ಕಾರವನ್ನ ಕಲಿಸಿಕೊಡ್ತಾ ಇದೆ. ಅರೆಬಿಕ್ ಶಿಕ್ಷಣವನ್ನು ಧಾರೆ ಏರ್ತಾ ಇದೆ. ಕಲಿಕೆಯಲ್ಲಿ ಹಿಂದುಳಿದಿರುವ ಮಕ್ಕಳನ್ನ ಕೈ ಹಿಡಿದು ಮುಂದಕ್ಕೆ ಕರೆದೊಯ್ತಾ ಇದೆ. ಹಾಗಾಗಿ ಅಲೀಫ್ ಪಬ್ಲಿಕ್ ಸ್ಕೂಲ್ ಈಗ ಆಸುಪಾಸಿನ ಹತ್ತೂರಿನಲ್ಲೂ ಪ್ರಸಿದ್ಧಿ ಪಡೆದಿದೆ.
ಮೊದಲ ವರ್ಷದಿಂದ ಎರಡನೇ ವರ್ಷಕ್ಕೆ ಇಷ್ಟೊಳ್ಳೆ ಗ್ರೋತ್ ಬಂದಿರೋದು ನಾವು ತಿಳಿದು ಕಂಡು ಬಂದಿರುವಂಥ ಒಂದು ಶಿಕ್ಷಣ ಸಂಸ್ಥೆ ಅಂದರೆ ಇದು ಅಲಿಫ್ ಆಗಿರುತ್ತೆ. ಫಸ್ಟ್ ಇಯರಲ್ಲಿ ಒನ್ ನೈಂಟಿ ನೂರ ತೊಂಬತ್ತು ವಿದ್ಯಾರ್ಥಿಗಳಿದ್ದಲ್ಲಿ ಈಗ ನಾನ್ನೂರ ನಲ್ವತ್ತು ಚಿಲ್ಲರೆ ಆಗಿದೆ, ಇನ್ನೂರು ಪಟ್ಟು ಜಾಸ್ತಿ ಆಗಿದೆ. ಇದು ಯಾಕೆ ಆಯಿತು ಅಂತಂದರೆ ಇಲ್ಲಿಯ ಉತ್ತಮ ಮಟ್ಟದ ಶಿಕ್ಷಣ.
I'm proud because I'm studying Alif Public School. The school was so beautiful, wonder teachers, good chairman, all facilities are there.
This is my first year. I'm sending my daughter to the school, and what I experience is, mashallah, everything is better. Not only studies, they're giving the lots of important in the curricular activities. They're sending up-to-date information of the school by WhatsApp. It helps us a lot.
ನನ್ನ ಮೂರು ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ. ಬೇರೆ ಸ್ಕೂಲಲ್ಲಿ ಕಲಿತಾ ಇದ್ರು. ಇವಾಗ ಇಲ್ಲಿ ಬಂದ ಮೇಲೆ ತುಂಬ ಟಾಪಲ್ಲಿದ್ದಾರೆ. ತುಂಬ ಒಳ್ಳೆ ಎಜುಕೇಶನ್ ಕೊಡ್ತಾರೆ. ಇಲ್ಲಿ ಹಾಕಿ ತುಂಬ ಹ್ಯಾಪಿ ನಾವು.
ಫಸ್ಟ್ ನಾವು ಬೇರೆ ಕಡೆ ಇದ್ವಿ, ಈ ಇಯರ್ ಹಾಕಿದ್ವಿ ಇವಳನ್ನು. ಇಲ್ಲಿ ಹಾಕಿದ ಮೇಲೆ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಇಂಗ್ಲೀಷ್ ಮಾತಾಡಲಿಕ್ಕೆ ಸಹ ಈಗ ಸ್ವಲ್ಪ ಹುಷಾರಾಗಿದ್ದಾಳೆ, ಇಂಗ್ಲೀಷೆಲ್ಲ ಮಾತಾಡ್ತಾಳೆ.
ಸ್ಕೂಲಿದು ಎಜುಕೇಷನ್ ಒಳ್ಳೆಯದುಂಟು. ಇಸ್ಲಾಮಿಕಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾರೆ.
I'm studying in class third. Today I got a result. I got out of out. The teachers are very good. It is helpful to us for our score marks.
My result is ninety-eight percent. I like the school.
Teachers here are really kind in Alif school. The teachers are really friendly. The chairman sir, like they're all kind and they treat us really nicely. Everything is there in the school. It's like a perfect school. We learn in Arabic and Quran. We learn a lot here.
ನಾನು doctor Mohammed Salman, P A college engineering. ನನ್ನ ಇಬ್ಬರು ಮಕ್ಕಳು ಇಲ್ಲಿ ಕಲಿತಿದ್ದಾರೆ. ಈ ಅಲಿಫ್ ಪಬ್ಲಿಕ್ ಸ್ಕೂಲ್ ಅವರು ತುಂಬ ಒಳ್ಳೆಯ ಮಕ್ಕಳಿಗೆ ಇದೊಂದು ಕಲೀಲಿಕ್ಕೆ ತುಂಬ ಒಳ್ಳೆಯ ಆರ್ಗನೈಸೇಷನ್ ಇದೆ. ಇಲ್ಲಿ ಚೇರ್ಮನ್ ಅವ್ರದ್ದು ವಿಷನ್ ಕೂಡ ತುಂಬ ಒಳ್ಳೆಯದಿದೆ. They are doing extremely very well. ಇವರು ರೆಗ್ಯುಲರ್ ಪಠ್ಯದ ಜೊತೆಗೆ ಅರೇಬಿಕ್ ಆಗಲಿ ಇಸ್ಲಾಮಿಕ್ ಆಗಲಿ ಒಳ್ಳೆ ಇವರಿಗೆ ತರಬೇತಿಯನ್ನು ಕೊಡ್ತಿದ್ದಾರೆ.
I'm very happy to be a student of Alif Public School. I get beneficial studies here, and I, we have such activities like sports day, fun day, sharing day, et cetera.
I saw my result. The mark is very good. I am proud to be a students of Alif Public School. Teachers are uh, teaching very well for us. If we have any doubts, the teachers will clear all of the doubts.
ನಮ್ಮ ಈ ಸ್ಕೂಲಲ್ಲಿ ಮೂರು ಮಕ್ಕಳು ಕಲಿತಾ ಇದ್ದಾರೆ. ಒಳ್ಳೆ ಸ್ಟಡಿ ಮಾಡ್ತಾ ಇದ್ದಾರೆ. ಮುಂಚೆ ಬೇರೆ ಕಡೆ ಇದ್ದರು, ಅಲ್ಲಿ ಇದೆ ಎಜುಕೇಷನ್ ಕಮ್ಮಿ ಅಂತೇಳಿ ಇಲ್ಲಿಗೆ ಹಾಕಿದ್ದು. ಪರವಾಗಿಲ್ಲ, ಒಳ್ಳೆ ಕಲಿತಾರೆ ಇಲ್ಲಿ. ಅರಬಿಕಲ್ಲಿ, ಇಂಗ್ಲೀಷಲ್ಲೆಲ್ಲ ಒಳ್ಳೆ ಹುಷಾರಿದ್ದಾರೆ.
ನನ್ನ ಮೂರು ಮಕ್ಕಳು ಈ ಶಾಲೆಯಲ್ಲಿ ಕಳೆದ ಎರಡು ವರ್ಷದಿಂದ ಕಲಿತಾ ಇದ್ದಾರೆ. ಅವರು ಬೇರೆ ಸ್ಕೂಲಲ್ಲಿ ಇದ್ದರು. ಅಲ್ಲಿ ಏನು ಡೆವಲಪ್ಮೆಂಟ್ ಕಾಣದಾಗ ನನಗೆ ಅಲಿಫ್ ಸ್ಕೂಲ್ನ ಬಗ್ಗೆ ಗೊತ್ತಾಗಿ, ಸೊ ಇಲ್ಲಿಗೆ ಬಂದು ನಾನು ಇಲ್ಲಿ ಒಂದು ಅಟ್ಮಾಸ್ಫಿಯರನ್ನು ನೋಡಿದಾಗ ಉತ್ತಮವಾದಂತಹ ಒಂದು ವ್ಯವಸ್ಥೆ ಇಲ್ಲಿದೆ ಮಕ್ಕಳಿಗೆ ಕಲೀಲಿಕ್ಕೆ. ನಿಮ್ಮ ಮಗು ವೀಕ್ ಇದ್ದರೂ ನಾವು ಸಹ ಎಕ್ಸ್ಟ್ರಾ ಬ್ರಿಡ್ಜ್ ಕೋರ್ಸ್ ಅಂತ ಹೇಳಿದೆ ನಮ್ಮ ಹತ್ರ. ಆ ಒಂದು ಬ್ರಿಡ್ಜ್ ಕೋರ್ಸಲ್ಲಿ ನಿಮ್ಮ ಮಗನಿಗೆ ಎಕ್ಸ್ಟ್ರಾ ಸ್ಟಡೀಸ್ ಕೊಟ್ಟು ನಾವು ನಿಮ್ಮ ಮಗುವನ್ನು ಡೆವಲಪ್ಮೆಂಟ್ ಮಾಡ್ಬೋದು ಅಂತ ಹೇಳಿದರು. ಇವಾಗ ದೇವರ ದಯೆಯಿಂದ ಅವರು ಉತ್ತಮವಾದಂತಹ ಒಂದು ವ್ಯವಸ್ಥೆಯಲ್ಲಿ ಕಲಿತಾ ಇದ್ದಾರೆ. ಓವರ್ ಆಲ್ ಸ್ಟಡೀಸ್ ತುಂಬ ಒಳ್ಳೆಯದಿದೆ.
Being a staff of Alif Public School, I want to say that it's a great platform to the students to showcase their talent. In the school, we value both uh, Islamic as well as uh, academic. I can say this is a shining example. This is a one of the shining examples, Alif School. Here we have good management. I just feel proud to be a staff of the school.
We are offering many, many activities like Science Fest, Arabic Day, Sports Day and uh, Fun Day and all we are conducting here because we have to encourage the students, we have to motivate the students. We are improving the students, providing many kinds of activities like many more holistic experience here.
ನನಗೆ ಈ ಶಾಲೆ ಇಸ್ಲಾಮಿಕ್ ಶಾಲೆ ಅಂತ ಅನಿಸ್ತಾ ಇಲ್ಲ. ಒಂದು ಜಾತಿ, ಧರ್ಮ, ಮತ ಭೇದವಿಲ್ಲದೆ ಈ ಶಾಲೆಯಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಇಲ್ಲಿ ಬರುವಂಥ ವಿದ್ಯಾರ್ಥಿಗಳಿಗೆ ನಾವು ಉತ್ತಮ ರೀತಿಯ ಶಿಕ್ಷಣವನ್ನು ನೀಡುತ್ತಿದ್ದೇವೆ. ಒಳ್ಳೆ ಸೌಕರ್ಯ ಇಲ್ಲಿ ಮಕ್ಕಳಿಗೆ ಇದೆ. ನನಗೆ ಶಾಲೆ ಬಗ್ಗೆ ತುಂಬ ಒಳ್ಳೆಯ ಅಭಿಮಾನ ಇದೆ.
ಇಲ್ಲಿ ಒಂದು ಶಿಸ್ತಿನ ಕ್ರಮ ಇದೆ. ಬೇರೆ ಸ್ಕೂಲಿಗೆ ಹೋಲಿಸ್ಕೊಂಡ್ರೆ ಈ ಸ್ಕೂಲು ಸ್ವಲ್ಪ ಬೆಟ್ರು. ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಈ ಸ್ಕೂಲಲ್ಲಿ. ಮಕ್ಕಳು ಸಹ ಅದೇ ರೀತಿಯಾಗಿ ಶಿಸ್ತುಬದ್ಧವಾಗಿ ಬರ್ತಾ ಇದ್ದಾರೆ. ಮಕ್ಕಳನ್ನು ಒಳ್ಳೆ ರೀತಿ ಕಲಿಸ್ತಾ ಇದ್ದೇವೆ.
Our school's objective and goals are uh, not like the other school. We concentrate on the each and every students uh, to think about their own self. They have to learn the value-based education by having the critical thinking in their mind and problem so- solving uh, skills. Here we even concentrate on the curriculum as well as non-curriculum, that is extracurricular activities, as well as we give importance to the sports. We have uh, experienced teachers who can teach the present generation uh, uh, according to the present uh, requirements. Uh, by giving them Islamic education with values, we teach them what is empathy, we teach them what is kindness, and uh, we teach them how to show the respect, which is really required in present generation. Alhamdulillah, we, we uh, the students, we get positive answers from the parents saying that our students have improved. Uh, inshallah, we will uh, try for the best in future.
ಈ ಶಾಲೆಯ ಬೆನ್ನೆಲುಬು ಅಂದ್ರೆ ಚೇರ್ಮನ್ ಎ ಬಿ ಮೊಹಮ್ಮದ್ ಹುಸೇನ್. ಇವರು ಕಂಡ ಕನಸು, ಇವರ ಸದುದ್ದೇಶ, ಇವರ ಅವಿರತ ಶ್ರಮ ಮತ್ತು ಅವರ ಮುತುವರ್ಜಿಗಳು ಇಂದು ಅಲಿಫ್ ಸ್ಕೂಲ್ ಅನ್ನ ಎತ್ತರಕ್ಕೇರಿಸ್ತಾ ಇದೆ.
Chairman was so good person. He gave all facility for our school.
He is a backbone of this institution. He is the main inspiration for all of our kids.
ಅವರು ದಿನನಿತ್ಯ ಸ್ಕೂಲಿಗೆ ವಿಸಿಟ್ ಮಾಡ್ತಾರೆ. ಮಕ್ಕಳ ಉಗುರಿನಿಂದ ಹಿಡಿದು ಅವರು ತಲೆ ಬಾಚಿದ್ದಾರಾ, ಎಷ್ಟು ಉಗುರು ಇಟ್ಟಿದ್ದಾರೆ, ಅವರ ಕ್ಲೀನ್ನೆಸ್ ಹೇಗಿದೆ, ಎಲ್ಲವನ್ನು ಅವರು ಚೆಕ್ ಮಾಡ್ತಾರೆ. ಒಂದು ಉಗುರನ್ನು ಒಬ್ಬ ಚೇರ್ಮನ್ ರವರು ಬಂದು ಚೆಕ್ ಮಾಡೋದಾದ್ರೆ ಸೊ ಆ ಸ್ಕೂಲಲ್ಲಿ ಎಷ್ಟೊಂದು ಸ್ಟ್ರಿಕ್ಟ್ ಇರ್ಬೋದು ಅಂತ ಹೇಳಿ ನಮಗೆ ಇಲ್ಲಿ ನೋಡ್ಲಿಕ್ಕೆ ಆಗ್ತದೆ.
ಅವರು ಬರೀ ಚೇರ್ಮನ್ ಆಗಿಲ್ಲ, ಎಲ್ಲ ಮಕ್ಕಳ ಪೋಷಕರ ರೀತಿಯಲ್ಲಿ ಮಕ್ಕಳನ್ನ ಬಗ್ಗೆ ಕೇರ್ ತಗೊಳ್ತಿದ್ದಾರೆ. ಅವರ ಮುತುವರ್ಜಿ ಅದು ಅದು ಎಲ್ರಿಗೂ ಒಂಥರ ಮಾದರಿಯಾಗಿದೆ.
Here very supportive for the teachers, especially for the chairman sir. This school feels like a family for me.
ನಾವು ಸ್ಕೂಲ್ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ನಾಲ್ಕನೇ ವರ್ಷಕ್ಕೆ ನಾವು ಪ್ರವೇಶ ಮಾಡ್ತಾ ಇದ್ದೇವೆ. ನಮ್ಮ ಒಂದು ಉದ್ದೇಶ ಇತ್ತು, ಮಕ್ಕಳನ್ನು ಕಲಿಯದ ಮಕ್ಕಳನ್ನೆಲ್ಲ ತೆಗೆದು ಒಳ್ಳೆ ಕಲಿಸಬೇಕು, ಒಳ್ಳೆ ಕಲ್ಚರ್ ಡೆವಲಪ್ಮೆಂಟಿಗೆ ತರಬೇಕಂತ. ಅಲ್ಹಮ್ದುಲಿಲ್ಲ, ಅದು ನಮ್ಮ ಕೈಯಲ್ಲಾದಷ್ಟು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಮಕ್ಕಳು ನಮಗೆ ಎಗ್ರಿ ಆಗ್ತಾ ಇದ್ದಾರೆ. ನಮ್ಮ ಮಕ್ಕಳಿಂದ ನಮಗೆ ತುಂಬ ಪ್ರೋತ್ಸಾಹ ಸಿಗ್ತಾ ಇದೆ, ತುಂಬ ಪೇರೆಂಟ್ಸಿಂದ ಪ್ರೋತ್ಸಾಹ ಸಿಗ್ತಾ ಇದೆ. ಅಲ್ಹಮ್ದುಲಿಲ್ಲ, ಆ ಪೇರೆಂಟ್ಸು ಮಕ್ಕಳು ಎಲ್ಲರೂ ಸೇರಿ ಪ್ರೋತ್ಸಾಹ ಕೊಟ್ಟ ಕಾರಣ ನಮಗೆ ಒಂದು ಡೆವಲಪ್ಮೆಂಟ್ಗೆ ಈ ಮಕ್ಕಳನ್ನು ತರಲಿಕ್ಕೆ ಸಾಧ್ಯವಾದದ್ದು ಅಲ್ಹಮ್ದುಲಿಲ್ಲ. ಇನ್ಶಾ ಅಲ್ಲಾ ನೆಕ್ಸ್ಟ್ ಇಯರ್ ಹೊಸ ಹೊಸ ನಮ್ಮ ಪ್ಲ್ಯಾನ್ ಇದೆ. ನೆಕ್ಸ್ಟ್ ಇಯರ್ ಎಲ್ಲ ಕ್ಲಾಸಿಗೂ ಸ್ಕ್ರೀನ್ ಇಟ್ಟು ಕುರಾನದೊಂದು ಕಿರಾತ್ ಸ್ಟಡಿ ಮಾಡುವ, ಕಂಠಪಾಠ ಮಾಡುವ ಒಂದು ಸಿಸ್ಟಮ್ ಮಾಡಬೇಕಂತ ಪ್ರಯತ್ನ ಮಾಡ್ತಾ ಇದ್ದೇನೆ ಇನ್ಶಾ ಅಲ್ಲಾ. ಎಲ್ಲ ಫ್ರೈಡೇ ಮಸೀದಿ ಹೋಗೋ ಮುಂಚೆ ಒಂದು ಪೀರಿಯಡ್ ಸೂರತುಲ್ ಕಹಫ್ ಪಾರಾಯಣ ಮಾಡುವ ಒಂದು ಸಿಸ್ಟಮ್ ಮಾಡಬೇಕಂತ ನಮ್ಮೊಂದು ಪ್ಲ್ಯಾನಿಂಗ್ ಇದೆ. ಇನ್ಶಾ ಅಲ್ಲಾ ಹೊಸ ಹೊಸ ಪ್ಲ್ಯಾನಿಂಗ್ ಎಲ್ಲ ಇದೆ. ಮಕ್ಕಳ ಫ್ಯೂಚರ್ ಡೆವಲಪ್ಮೆಂಟ್ ಹೇಗೆಲ್ಲ ಮಾಡಲಿಕ್ಕೆ ಆಗ್ತದೆ, ಮಕ್ಕಳ ಕಲ್ಚರ್ನಷ್ಟು ಡೆವಲಪ್ಮೆಂಟ್ ಮಾಡಲಿಕ್ಕೆ ಆಗ್ತದೆ, ಅದಕ್ಕೆಲ್ಲ ಹೊಸ ಹೊಸ ಪ್ಲ್ಯಾನಿಂಗ್ ಆಗ್ತಾ ಇದ್ದಾವೆ ಇನ್ಶಾ ಅಲ್ಲಾ. ಅದು ಎಲ್ಲ ಅಲ್ಲಾಹು ಪೂರ್ತಿ ಮಾಡಬೇಕು.